ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ತುಂಬ ಗ್ರಾಮದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ದಿನ ಆಯಿತು ಪ್ರಜ್ವಲ್ ಹೊಸಮ ಅವನಿಗೆ ಯಾಕೆ ಫಸ್ಟ್ಗೆ ಬಂದಾಗ ಕೇಸ್ ತಗೊಂಡು ಎಫ್ I R ಮಾಡಲಿಲ್ಲ?
ಹದಿನಾಲ್ಕು ವರ್ಷದ ದಲಿತ ಬಾಲಕನ ಹತ್ಯೆ ಖಂಡಿಸಿ ಇಳಕಲ್ ಪೊಲೀಸ್ ಠಾಣೆ ಮುಂದೆ ಬಾರಿ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ತುಂಬಾ ಗ್ರಾಮದಲ್ಲಿ ಹದಿನಾಲ್ಕು ವರ್ಷದ ದಲಿತ ಬಾಲಕನ ಹತ್ಯೆಯನ್ನು ಖಂಡಿಸಿ ನವೆಂಬರ್ ಆರು ಎರಡು ಸಾವಿರದ ಇಪ್ಪತ್ತೈದು ರಂದು ಇಳಕಲ್ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಮೃತನ ಕುಟುಂಬಸ್ಥರು, ಗ್ರಾಮಸ್ಥರು, ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಮತ್ತು ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳದ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಮುಖಂಡರು ದಲಿತ ಬಾಲಕನ ಹತ್ಯೆಗೆ ನ್ಯಾಯ ದೊರಕಿಸಿಕೊಡುವಂತೆ ಆಗ್ರಹಿಸಿದರು.
ಮುದ್ದೇಬಿಹಾಳ ತಾಲೂಕದಲ್ಲಿ ಮೊನ್ನೆ ನಾನು ಇಲ್ಲಿ ಬರ್ಬೇಕಾದ್ರ ಅಲ್ಲಿ ಹೋರಾಟ ಮುಗಿಸ್ಕೊಂಡು ಇಲ್ಲಿ ಬಂದೆ. ಅಲ್ಲಿ ಕೂಡ ಒಂದು ಹೆಣ್ಣು ಮಗಳಿಗೆ ಅಕ್ಕಿನ ಹತ್ತೊಂಬತ್ತು ಬಾಲಕಿಗೆ ಹನ್ನೆರಡು ತಾಸು ಚಿತ್ರ ಹಿಂಸೆ ಕೊಟ್ಟು ಕೊಲೆ ಮಾಡಿದ್ರಲ್ಲೇ ನಾಲ್ಕು ಸುಳಿ ಮಕ್ಕಳೇ ನೀವು ಎಂತ ನೀಚ ಸುಳಿ ಮಕ್ಕಳು. ಹದಿನಾಲ್ಕು ವರ್ಷದ ಹುಡುಗರ್ನ ಒಯ್ದು ಹೊಡೆದು ಬಾಯ ಒಯ್ದು ಕೆರೆ ಒಯ್ದು ಮಾಡ್ತಾರಲ್ಲ ಸುಳಿ ಮಕ್ಕಳೇ. ಮುಯ್ಯಿಗೆ ಮುಯ್ಯ ಆಯರಿಗೆ ಆಯರಿ ಕೊಡ್ಬೇಕಾಯ್ತಂದ್ರ ನಾವು ಕೂಡ ಅದಕ್ಕೆ ಸಿದ್ಧತೆ ಅದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಪೆನ್ನ ಹಾಳಿ ಕೊಟ್ಟಾರ, ಕಾನೂನು ಮೂಲಕ ಉತ್ತರ ತೋಳ್ಬೇಕನ್ನೋ ಕಾರಣಕ್ಕೆ ಸುಮ್ಮನೆ ಕೂತೀವಿ. ಒಂದು ವೇಳೆ ಪೆನ್ನ ಹಾಳಿ ಸೈಡಿಗೆ ಇಟ್ಟೆವು ಅಂದ್ರ ನಮ್ಮದು ಕೂಡ ಮುಯ್ಯಿ ಮುಯ್ಯ ಕೂಡ ರೆಡಿನೇ ಇದೀವಿ ನಾವು. ನಾವೇನು ದಲಿತರೆಲ್ಲ ಇಲಿಗಳಲ್ಲ, ನಾವು ಕೂಡ ಹುಲಿಗಳೇ ಇದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳಿದೀವಿ. ಈ ದೇಶಕ್ಕೆ ಸಂವಿಧಾನ ಕೊಟ್ಟಿವಿ. ಈ ದೇಶಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಾಣನ ಕೊಟ್ಟಾರ. ಆದ್ರೂ ಕೂಡ ನಮ್ಮ ಕೈಯಾಗ ಅಧಿಕಾರ ಕೊಟ್ಟಾಗ ಶಾಂತ ರೀತಿಯಿಂದ ಮಾಡ್ಬೇಕಂತೇಳಿ ನಾವು ಕೂಡ ಶಾಂತ ರೀತಿ ಹೋರಾಟ ಬಿಟ್ಟು ನೀವೇನೋ ಅರೆಸ್ಟ್ ಮಾಡೋದೇ ಬಿಟ್ರಪ್ಪ ಅಂತಂದ್ರ ಅವ್ರಿಗೆ ಮತ್ತೆ ಮುಯಿ ಮುಯ್ಯ ಆಯರಿಗೆ ಆಯರಿ ಆಗ್ತದೆ. ದಯವಿಟ್ಟು ಪೊಲೀಸ್ ಇಲಾಖೆ ಅದನ್ನ ಬಿಡ್ರಿ. ಅವ್ರದ್ದೇನೋ ಮನಿ ಬಿತ್ತತ್ತ, ಅವ್ರದೇನೋ ಕಲ್ಲು ಕೊಡೋದ್ರತ್ತ, ಇಂಥವೆಲ್ಲ ಆರೋಪಗಳ ಉತ್ತರಗಳು ಬೇಡ ನಮಗೆ. ಮಾನ್ಯ ಪೊಲೀಸ್ ಇಲಾಖೆಗೆ ಹೇಳಕ್ ಬಯಸ್ತೀನಿ ನಾನು, ಇವೆಲ್ಲ ಸೈಡಿಗೆ ಇಡ್ರಿ. ಈ ಹುಡುಗನ ಕುಟುಂಬ ಕೊಲೆ ಆಗಿ ಅಳ್ಕೋತ ಬಿದ್ರ ಹದಿನೈದರಿಂದ ಇಪ್ಪತ್ತು ಮಂದಿ ಪೊಲೀಸರವ್ರ ಮನೆ ಕಾಯ್ಲಕ್ ಹೋಗ್ತಿರಲ್ರಿ, ಯಾಕ್ರಿ ಯಾಕ್ರಿ? ಇವನ್ ಕೊಡ್ರಿ ರಕ್ಷಣೆ. ಈ ಒಬ್ರು ಕೊಂದಾರ, ಇವನು ಕೊಂದಾರ, ಇವ್ರ ಕುಟುಂಬನ ಕೊಂದಾರ. ಒಬ್ಬನೇ ಒಬ್ಬ ಮಗ, ಒಬ್ಬನೇ ಒಬ್ಬ ಮಗಳ ಕಳ್ಕೊಂಡಾನ. ಹೊಳ್ಳಿ ಅವ್ರ ಮಗನ್ ತಂದು ಕೊಡಕ್ ನಮ್ ಕಡೆ ಆಗಲ್ಲ. ನ್ಯಾಯ ಮಾತ್ರ ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳ ಕೊಡಿಸ್ತದ. ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ನ್ಯಾಯ ಏನು ಬಾಗಲಕೋಟೆ ಜಿಲ್ಲೆ ಅಷ್ಟೇ ಅಲ್ಲ, ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಬೆಳಗಾವಿ ಅಷ್ಟೇ ಅಲ್ಲ, ತುಮಕೂರು ಅಷ್ಟೇ ಅಲ್ಲ, ಈ ಕರ್ನಾಟಕ ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮುಂದ ಗಾಡಿಗಳ ಬಡ್ಡ್ಯಾಗ ನಮ್ಮ ಪ್ರಾಣಗಳನ್ನು ಕೊಡಬೇಕಾಗ್ತದ. ಇವ್ರಿಗೆ ನ್ಯಾಯ ಕೊಡಿಲ್ಲಪ್ಪ ಅಂತಂದ್ರ.
ದಲಿತ ಹುಲಿಗಳ ಪ್ರಾಣ ಹೋಗಬಾರದು, ದಲಿತ ಹುಲಿಗಳ ರಕ್ತ ಚೆಲ್ಲಬಾರದು ಅನ್ನಂಗಿತ್ತಪ್ಪ ಅಂತಂದ್ರ ನೀವು ಅರೆಸ್ಟ್ ಮಾಡ್ರಿ, ನಿಮ್ಮನ್ನ ಬಂದು ನಾವು ಗೌರವದಿಂದ ಸ್ವಾಗತಿಸ್ತೇವೆ. ಸಾಹೇಬ್ರೆ, ನೀವು ಒಳ್ಳೆ ಕೆಲಸ ಮಾಡಿದ್ರೆ ತನಿಖೆ ಮುಂದೆ ಮಾಡ್ರಿ ಸಾಹೇಬ್ರ. ನಿಮ್ಗೆ ತನಿಖೆ ಮಾಡ್ತೀನಿ, ಅದು ಮಾಡ್ತೀನಿ, ಅರೇ ಕೊಂದು ಹೊಡೆದವ್ರು ಓಪನ್ ಆಗಿ ಹೇಳ್ತಾರ, ನಿಮಗ್ ಸಾಕ್ಷಿ ಬೇಕು, ಅದನ್ನ ಹೊಡೆಯವ್ರ ಸಾಕ್ಷಿ ತಗೊಂಡೋಗಿ ಚುಚ್ಚೋರ ಸಾಕ್ಷಿ ತಗೊಂಡೋಗಿ ಚುಚ್ತಾರೇನ್ರಿ? ಅವೆಲ್ಲ ಸಾಧ್ಯ ಇಲ್ಲ ಮಾತದವ. ದಯವಿಟ್ಟು ನಮಗ ನೀವು ಹೋರಾಟ ಮಾಡಕ್ಕ ಅವಕಾಶ ಮಾಡಿಕೊಟ್ಟಿವಿ. ಇದು ಹೋರಾಟ ಅಲ್ಲ, ಇದು ಶಾಂತ ರೀತಿ ಹೋರಾಟ ಅಲ್ಲ, ಉಗ್ರವಾದ ಹೋರಾಟನೇ ಆಗ್ತದೆ. ಯಾಕೆ ಉಗ್ರವಾದ ಹೋರಾಟ ಆಗ್ತದಪ್ಪ ಅಂತಂದ್ರ ಈ ಸ್ಥಳಕ್ಕ ನಮ್ಮ ಬೇಡಿಕೆ ಡಿ ಸಿ ಸಾಹೇಬ್ರು, ಎಸ್ ಪಿ ಸಾಹೇಬ್ರು ಇಲ್ಲಿ ಆಗಮಿಸ್ಬೇಕು. ಯಾಕೆ ಆಗಮಿಸ್ಬೇಕಂತಂದ್ರ ಡಿ ಸಿ ಸಾಹೇಬ್ರಿಗೆ ಮೊನ್ನೆ ಒಬ್ಬ ರಾಜ್ಯಾಧ್ಯಕ್ಷರು ಫೋನ್ ಮಾಡ್ತಾರೆ ನಮ್ಮ ಮುಂದ್ಗಡೆ, ಇಲ್ರಿ ಅವ್ರು ಅರೆಸ್ಟ್ ಮಾಡಕ್ ಬರಲ್ರಿ. ಅರೆ S P Saheb sorry S P ಸಾಹೇಬ್ರಿಗೆ ಫೋನ್ ಮಾಡ್ತಾರ, ಡಾಕ್ಟರ್ ರಮೇಶ್ ಚಕ್ರವರ್ತಿ ಜಾಂಬೂ ರಾಜ್ಯಾಧ್ಯಕ್ಷ. ಎಸ್ ಪಿ ಸಾಹೇಬ್ರು ಏನ್ ಹೇಳ್ತಾರ, ನಾವು ಅರೆಸ್ಟ್ ಮಾಡಕ್ ಬರಲ್ರಿ, ತನಿಖಾ ಅಧಿಕಾರಿಗಳಿಗೆ ಹೇಳಿವಿ, ತನಿಖಾ ಅಧಿಕಾರಿಗಳು ತನಿಖೆ ಮಾಡ್ತಾರ, ಆಮೇಲೆ ಅರೆಸ್ಟ್ ಮಾಡ್ತಾರ, ತನಿಖಾ ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರ, ಆಮೇಲೆ ಆಮೇಲೆ ಅವರು ಬಂಧಿಸ್ತಾರ, ಆಮೇಲೆ ಶಿಕ್ಷೆ ಕೊಡ್ತಾರ. ಅಲ್ಲಿ ತನಕ ನಾವೇನ್ ಮಾಡೋದು ನಾವೇನ್ ಮಾಡೋದು ಮತ್ತೊಂದು ಮಕ್ಕಳದವ್ರಿಗೆ ಕೊಡಿತಾರ ಅವರು, ಮತ್ತೊಬ್ಬ ಹೋಗಿತಾರ. ಇದನ್ನೇನ ನಿಜವಾಗಲೂ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲೇನೆ ಓದಿ, ಕಾನೂನು ರೀತಿಯಿಂದನೇ ಓದಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂತ ಸಂವಿಧಾನ ಅಡಿಯಲ್ಲಿ ನೀವು ಡ್ರೆಸ್ ಹಾಕೊಂಡು ಡ್ಯೂಟಿ ಮಾಡ್ತಿದ್ರಪ್ಪ ಅಂತಂದ್ರ ಇವರ ಕುಟುಂಬಕ್ಕ ಕೊಲೆ ಮಾಡ್ಬೇಕಂತ ಗೌಡಿ ಕುಟುಂಬನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿದ್ರಿಯಪ್ಪ ಅಂತಂದ್ರ ನಮಗ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನ್ಯಾಯ ಕೊಟ್ಟಂತ. ಯಾಕೆ ಪದೇ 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 ಯಾಕೆ ಇದ್ರಿ ಅತ್ಯಾಚಾರ ಕೊಲೆ ಆಗ್ಲಕತ್ತಪ್ಪ ಅಂತಂದ್ರ ಪೊಲೀಸ್ ಇಲಾಖೆಯವರು ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡ್ತಾರೆ ಅವರು. ನಾಳೆ ಯಾರೋ M L A M P O bail ತಗೊಂಡು ಹೋಗಿರ್ತಾರೆ. ಅರೆ ಅರೆಸ್ಟ್ ಮಾಡಿದ ಅಟ್ಟೆ ಎಲ್ಲ ಅವ್ರು ಜೀವಾವಧಿ ಶಿಕ್ಷೆ ಆಗ್ಬೇಕು. ಸಣ್ಣ ಬಾಲಕನ ಕೊಲೆ ಮಾಡ್ಯಾರ, ಒಂದ್ ವೇಳೆ ಜೀವಾವಧಿ ಶಿಕ್ಷೆ ಆಗಲ್ಲ, ಅವ್ರ ಕಡೆ ಕುಡಿದು ನಿಮ್ ಕಡೆ ಆಗಲ್ಲ ಅಪ್ಪ ಅಂತಂದ್ರ ನಾವೇ ಹುಡುಕಾಡಿ ಶಿಕ್ಷೆ ಕೊಡುವಪ್ಪ ಅಂತಂದ್ರ ನಾವೇ ದಲಿತ ಹುಡುಗರ ಹುಡುಕಾಡಕ್ ಚಾಲು ಮಾಡ್ತೀವಿ. ಇದೇ ಸ್ಟೇಷನ್ ಮುಂದೆ ಅವ್ರಿಗೆ ಶಿಕ್ಷೆ ಕೊಡುವಂತ ಕೆಲಸ ನಾವು ಮಾಡ್ಬೇಕಾಗ್ತದ. ಬಹಳ ಎಚ್ಚರ ಅಂತ ಹೇಳ್ಬೇಕಾಗ್ತದ. ಯಾಕಪ್ಪ ಅಂತ ಹೇಳಿದ್ರ ನಮ್ಮ ಕೈಯಾಗ ಪೆನ್ ಬಿಟ್ಟು ತಲವಾರ ಆಳು ಏನು ಕೊಡ್ಲಾಕ್ ಹೋಗ್ಬೇಡ್ರಿ. ನಾವು ಪೆನ್ ಹಿಡ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ನ್ಯಾಯ ನ್ಯಾಯ ಹೆಂಗ ಸಂವಿಧಾನ ಕೊಡ್ತಾರೋ ಅದೇ ಸಂವಿಧಾನದಲ್ಲಿ ನಾವು ನ್ಯಾಯ ನ್ಯಾಯ ತಗೋತೀವಿ, ತಗೊಂಡೆ ತಗೋತೀವಿ. ಈ ಕುಟುಂಬಕ್ಕೆ ನ್ಯಾಯ ಕೊಟ್ಟೇ ಕೊಡ್ತೀವಿ. ಒಂದ್ ವೇಳೆ ನ್ಯಾಯ ಕೊಡ್ಲಿಲ್ಲಪ್ಪ ಅಂತಂದ್ರ ನಮ್ಮದು ಪ್ರಾಣ ಹೋಲಕ್ಕೂ ರೆಡಿ, ಜೈಲಿಗೆ ಹೋಲಕ್ಕೂ ರೆಡಿ, ನಾವೆಲ್ಲದಕ್ಕೂ ರೆಡಿ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳುತ್ತಾ ಇನ್ನೊಂದು ಮಾತ ಆ ಅಣ್ಣವರ ಈ ವೇದಿಕೆ ಮೂಲಕ ಒಂದು ಹೇಳಕ್ ಬಯಸ್ತೀನಿ. ಏನಪ್ಪಾ ಅಂತಂದ್ರ ಇಡೀ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ತುಂಬ ಗ್ರಾಮದವರು, ಸುತ್ತಮುತ್ತ ಹಳ್ಳಿಯವರು, ದಲಿತ ಪರ ಸಂಘಟನೆಗಳವರೆಲ್ಲ ಕೂಡ್ಯಾರಣ.
ನಿನಗ ಮಾತ್ರ ನ್ಯಾಯ ಕೊಡಿಸ್ತೀವಿ, ನಿನ್ನ ಮಗನ ತಂದು ಕೊಡಕ್ಕಾಗಲ್ಲ. ನಿನ್ನ ಮಗನ ಕಳ್ಕೊಂಡಿದ್ದಕ್ಕೆ ನಮಗೂ ನೋವದ. ಆ ನಿನ್ನ ಮಗನಿಗೆ ಯಾವ ರೀತಿ ನ್ಯಾಯ ಕೊಡ್ಬೇಕಲ್ಲ, ಕಾನೂನು ರೀತಿಯಿಂದ ಕೊಡಿಲ್ಲಪ್ಪ ಅಂತಂದ್ರೆ ನಾವು ಎಲ್ಲ ಹೋರಾಟ ಮೂಲಕ ನ್ಯಾಯ ಕೊಡ್ತೀವಿ ಅಂತಕ್ಕಂಥ ನನ್ನ ಮಾತನ್ನು ಹೇಳಿ ನನ್ನ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ದಲಿತ ಪರ ಸಂಘಟನೆಗಳು ಹಾಗೂ ನನ್ನ ತಾಯಂದಿರು, ಪೊಲೀಸ್ ಇಲಾಖೆಯವರು, ಪತ್ರಕರ್ತರು ಎಲ್ಲರಿಗೂ ನಮಸ್ಕರಿಸುತ್ತಾ ನನ್ನ ಮಾತನ್ಗಳಿಗೆ ವಿರಾಮ ನೀಡುತ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ.